ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಮ್ಯಾಗೆ ಹೇರಿಕೊಂಡು, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಮ್ಯಾಗೆ ಹೇರಿಕೊಂಡು, ನಾರಿ ಉಟ್ಯಾಳವ್ವ ಕರಿಸೀರೆ, ನಾರಿ ಉಟ್ಯಾಳವ್ವ ಕರಿಸೀರೆ. ಇದು ಒಂದು ಸುಂದರವಾದ ಜನಪದ ಗೀತೆ, ಹಾಗೆ ನನ್ನ ಫೇವ್ರೆಟ್ ಜನಪದ ಗೀತೆ. ಈ ಹಾಡನ್ನು ನನ್ನ ತಂಗಿ ನನಗೆ ಹೇಳಿಕೊಟ್ಟಿದ್ದು. ನಾವು ಸ್ಕೂಲು ಕಾಲೇಜ್ಗಳಲ್ಲಿದ್ದಾಗ ಈ ಹಾಡನ್ನು ಬಹಳಷ್ಟು ವೇದಿಕೆಗಳ ಮೇಲೆ ಹಾಡಿ ಪ್ರೈಸ್ಗಳನ್ನ ತಂದಿದ್ದೀವಿ. ಆದರೆ ಇವತ್ತಿನ ವಿಡಿಯೋ ಈ ಹಾಡಿನ ಬಗ್ಗೆ ಅಲ್ಲ, ನನ್ನ ರೊಟ್ಟಿ ಬುತ್ತಿ ಬಗ್ಗೆ. ನಾನು ಶೂಟಿಗೆ ಒಂದು ಲಂಚ್ ಬಾಸ್ಕೆಟ್ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಆ ರೊಟ್ಟಿ ಬುತ್ತಿ ಬಗ್ಗೆ.
ಹಾಯ್, ನಮಸ್ಕಾರ. Welcome to my YouTube channel again. ನಾನು ನಿಮ್ಮ Chaitra Rao Sachin. ನಾನು ಲಾಸ್ಟ್ ಫ್ಯೂ ವೀಡಿಯೋಸಲ್ಲಿ ನಿಮ್ಗೆ ಹೇಳಿದ್ದೆ ನನ್ನ ಲಂಚ್ ಬಾಸ್ಕೆಟಲ್ಲಿ ಏನೇನಿದೆ ಅಂತ, ಯಾವತ್ತಾದರೂ ಒಂದಿನ ನಿಮಗೆ ತೋರಿಸ್ತೀನಿ ಅಂತ. So here I am. ಇವತ್ತು ನಾನು ಅವನು ಮತ್ತು ಶ್ರಾವಣಿ ಶೂಟಿಂಗಲ್ಲಿದ್ದೀನಿ. ಬೆಳಗ್ಗೆಯಿಂದ ನಾನು ಶಾಟೇ ಬಂದಿಲ್ಲ, ವೇಟ್ ಮಾಡ್ತಾ ಕೂತಿದ್ದೀನಿ. So I thought why not use this opportunity and show you ನಾನು ಏನೇನು ತೊಗೊಂಡು ಬರ್ತೀನಿ ಊಟಕ್ಕೆ ಅಂತ. ಬಾಸ್ಕೆಟ್ ನೋಡಿದ್ರೆ ಇಷ್ಟು ದೊಡ್ಡದಿದೆ, ಇದ್ರ ಭರ್ತಿನೂ ತಿಂಡಿ ಊಟ ಎಲ್ಲ ಇದೆ. So come on, let's. ಇದು ನನ್ನ ಊಟ ಮನೆಯಿಂದ ಮಾಡ್ಕೊಂಡು ಬಂದಿರೋದು. ಇವಾಗ ಮಧ್ಯಾಹ್ನ ಊಟಕ್ಕೆ ಇದನ್ನೇ ತಿನ್ನೋದು ನಾನು. ಯೂಶ್ವಲಿ ನಾನು ಊಟಕ್ಕೆ ಒಂದು ಸ್ವಲ್ಪ ರೈಸ್ ಇಲ್ಲಿದೆ ನೋಡಿ, ಇದೊಂದು ಚೂರು ರೈಸ್ ತರ್ತೀನಿ. ನಾನು ಇಷ್ಟೇ ರೈಸ್ ತಿನ್ನೋದು ಎವ್ರಿ ಡೇ. ಆಮೇಲೆ ಇಲ್ಲಿ ಪಲ್ಯ ಇರುತ್ತೆ, ಇಲ್ಲಿ ದಾಲ್ ಇರುತ್ತೆ. ನೆಕ್ಸ್ಟ್ ನನ್ನ ವಾಟರ್ ಬಾಟಲ್. ನಾನು ಈ ಥರದ್ದು ಎರಡು ವಾಟರ್ ಬಾಟಲ್ ತಂದಿರ್ತೀನಿ. ಈ ಥರ ಎರಡು ವಾಟರ್ ಬಾಟಲ್ ತಂದಿರ್ತೀನಿ. ಮನೆಯಿಂದಲೇ ನೀರು ತರ್ತೀನಿ ನಾನು, ಸೆಟ್ಟಲ್ಲಿ ಕುಡಿಯಲ್ಲ, ಗಂಟ್ಲು ಹಾಳಾಗ್ಬಿಡುತ್ತೆ ಅಂತ. ಆಮೇಲೆ ಇದರಲ್ಲಿ ಫ್ರೂಟ್ ತಂದಿರ್ತೀನಿ. ಇವತ್ತು ಕಲ್ಲಂಗಡಿ ಹಣ್ಣಿತ್ತು, ತಿಂದು ಖಾಲಿ ಮಾಡಿಬಿಡ್ತೀನಿ. ನೆಕ್ಸ್ಟು ಇದರಲ್ಲಿ ತರ್ಬೂಜ ಹಣ್ಣಿದೆ, ಇದೊಂದು ಹಣ್ಣು. ಆಮೇಲೆ ಇಲ್ಲೊಂದು ಹಣ್ಣಿದೆ, ಇದು ಪಪಾಯ. ಇದು ಪಪಾಯ. ಈಗ ಅಮ್ಮ ನನಗೆ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ, ಪ್ರತಿದಿನ ಇಷ್ಟಿಷ್ಟೊಂದು ಅಲ್ಲದೆ ಹೋದರೂ ಸ್ವಲ್ಪನಾದರೂ ಹಣ್ಣುಗಳು ತಿನ್ನಬೇಕು, ಅದು ಮೂರು ಥರದ ಹಣ್ಣು, ಎಸ್ಪೆಷಲಿ ಸೀಸನಲ್ ಹಣ್ಣು ತಿನ್ನಬೇಕು ಅಂತ ಅಭ್ಯಾಸ ಮಾಡಿಕೊಟ್ಬಿಟ್ಟಿದ್ರು. ಹಾಗಾಗಿ ನಾನು every day 3 types of fruits ತಿಂತೀನಿ. ಆ್ಯಂಡ್ ಇಷ್ಟು ದೊಡ್ಡ ಡಬ್ಬ ನಾನು ಒಬ್ಬಳೇ ಯೂಶ್ವಲಿ ತಿನ್ನೋದಿಲ್ಲ. ನನ್ನ ಅಕ್ಕಪಕ್ಕ ಸುಮಾರು ಜನ ಆರ್ಟಿಸ್ಟ್ಗಳಿರ್ತಾರಲ್ಲ, ಅವ್ರ ಜೊತೆ ಶೇರ್ ಮಾಡ್ಕೊಂಡು ತಿಂತೀನಿ. Then roasted almond dry fruit ತಂದಿದ್ದೀನಿ. Dry fruits and fruits compulsory ಇರುತ್ತೆ ನನ್ನ ಬಾಸ್ಕೆಟಲ್ಲಿ ಯಾವಾಗಲೂ. ಇದು ನನ್ನ ಊಟದ ತಟ್ಟೆ. ಆಮೇಲೆ ಈ ಪರ್ಸಲ್ಲಿ ನಾನು ನನ್ನ ಸ್ಪೂನ್, ಒಂದು ಚಾಕು, ಜಸ್ಟ್ ಇನ್ ಕೇಸ್ ಏನಾದರೂ ಕಟ್ ಮಾಡಬೇಕು ಫ್ರೂಟ್ಸ್ ವೆಜಿಟೇಬಲ್ಸ್ ಅಂದರೆ ಚಾಕು ತಂದಿರ್ತೀನಿ. ಹಾಗೆ ನನ್ನ ಫೋಕ್, ಇದಿಷ್ಟು ಇರುತ್ತೆ ಈ ಪರ್ಸಲ್ಲಿ. ಆಮೇಲೆ ಒಂದು ನ್ಯಾಪ್ಕಿನ್ ಇರುತ್ತೆ. ಊಟ ಮಾಡುವಾಗ ಕಾಸ್ಟ್ಯೂಮ್ಸಲ್ಲಿ ಇರ್ತೀವಲ್ಲ, ಮೈ ಮೇಲೆ ಏನಾದರೂ ಬಿದ್ದರೆ ಆ ಕಾಸ್ಟ್ಯೂಮ್ಸ್ ಎಲ್ಲ ಕರೆ ಆಗಿಬಿಡುತ್ತೆ, ಶಾರ್ಟಿಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ನ್ಯಾಪ್ಕಿನ್ ತಂದಿರ್ತೀನಿ. ಇವತ್ತು ಕಡಲೆಕಾಯಿ ತಂದಿದ್ದೀನಿ, ಸಾಲ್ಟೆಡ್ ಪೀನಟ್ಸ್ ತಂದಿದ್ದೀನಿ. ಆಮೇಲೆ 2 ಪ್ಯಾಕೆಟ್ ಲೇಸ್ ಇದೆ. ಆ್ಯಕ್ಚುಲಿ ಇದೆಲ್ಲ ನಾನು ಯೂಶ್ವಲಿ ಕ್ಯಾರಿ ಮಾಡಲ್ಲ, ಬಟ್ ಇವತ್ತು ಯಾಕೆ ಮಾಡಿದ್ದೀನಿ ಅಂದರೆ, ನಾವು ಬೆಂಗಳೂರಿಂದ ತುಂಬ ದೂರದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಅಂಗಡಿನೂ ಇಲ್ಲ.
ಸೊ ಏನಾದರೂ ಹಸುವಾಯಿತು ಮಧ್ಯದಲ್ಲಿ ಅಂದರೆ ತಿನ್ನೋದಕ್ಕೆ ಏನೂ ಸಿಗೋದಿಲ್ಲ. ಸೊ ಅದಕ್ಕೆ ಅಫ್ಕೋರ್ಸ್ ಸೆಟ್ ಅವ್ರು ಊಟ ಕೊಡ್ತಾರೆ, ಬಟ್ ಅವ್ರ ಟೈಮಲ್ಲಿ ಅವ್ರು ಕೊಡ್ತಾರೆ. ಮಧ್ಯದಲ್ಲಿ ಏನಾದರೂ ಹಸುವಾಯಿತು ಅಂದರೆ ನಮಗೆ ತಿನ್ನೋಕ್ಕೇನೂ ಸಿಗೋದಿಲ್ಲ. ನಿನ್ನೆ ಪಾಪ ನಮ್ಮ ಕೋ ಆರ್ಟಿಸ್ಟ್ಗಳು ಹುಡುಗರೆಲ್ಲ ಹಸುವಾಗ್ಬಿಟ್ಟಿತ್ತು ಅವ್ರಿಗೆ ಒಂದು 3, 3:30 ಹಾಗೆ. ಸೊ ಏನೂ ಇರಲಿಲ್ಲ ಅಲ್ಲಿ ತಿನ್ನೋದಕ್ಕೆ. ಅದಕ್ಕೋಸ್ಕರ ಇದನ್ನು ಎಕ್ಸ್ಟ್ರಾ ತಂದೆ, ಇವತ್ತು ಯಾರಿಗಾದ್ರೂ ಹಸುವಾದರೆ ಕೊಡೋಣ ಅಂತ. ಒಂದು ಹ್ಯಾಂಡ್ ವಾಶ್ ಇದೆ, ಆಮೇಲೆ ಸೋಪ್ ಇದೆ. ಇದನ್ನು ಊಟ ಆದಮೇಲೆ ಮೌತ್ ಫ್ರೆಶ್ನರ್ ಥರ ಯೂಸ್ ಮಾಡ್ತೀನಿ, ತಿಂತೀನಿ, ಯೂಸ್ ಮಾಡಲ್ಲ. ಇವತ್ತು ಜ್ಯೂಸ್ ತರಿಸಿದ್ದೀನಿ, ಯಾಕಂದರೆ ತುಂಬ ಬಿಸಿಲಿದೆ ಹೊರಗಡೆ, ಸೆಕೆ ಆಗ್ತಾ ಇದೆ ಆ್ಯಂಡ್ ಡಿಹೈಡ್ರೇಟ್ ಆಗಬಾರ್ದು ಅಂತ ಜ್ಯೂಸ್ ತರಿಸಿದ್ದೀನಿ. ಪ್ರಿಫರಬ್ಲಿ ನಾನು ಫ್ರೆಶ್ ಜ್ಯೂಸ್ ಇಷ್ಟಪಡ್ತೀನಿ, ಬಟ್ ಇವತ್ತು ಬೇರೆ ವಿಧಿ ಇರಲಿಲ್ಲ. ಇಲ್ಲಿ ನಾವು ಬರೋ ದಾರಿನಲ್ಲಿ ಇದೇ ಸಿಕ್ಕಿದ್ದು, ಅದಕ್ಕೆ ಇದು ತಂದೆ. ಒಂದು ಬೇಸಿಕ್ ಮೆಡಿಕಲ್ ಕಿಟ್ ತಂದಿರ್ತೀನಿ. ಅದರಲ್ಲಿ ಬೇಸಿಕ್ ಮೆಡಿಸಿನ್ಸ್, ಡೈಜೀನ್, ಡೋಲೋ 650 ಮತ್ತು ಬಾಮ್, ಏನಾದರೂ ಶೂಟಿಂಗ್ ಮಾಡೋ ಟೈಮಲ್ಲಿ ಸಡನ್ನಾಗಿ ಜ್ವರ ಬಂದರೆ ಅಥವಾ ಕೋಲ್ಡ್ ಆಗಿಬಿಟ್ರೆ ಅದಕ್ಕೆ ಅಂತ ತಂದಿರ್ತೀನಿ. So yeah, this is my lunch basket. In fact ನಾನು ಹೋಗೋ ಸೆಟ್ಟಲ್ಲೆಲ್ಲ ಎಲ್ರಿಗೂ ಗೊತ್ತು ನನ್ನ ಲಂಚ್ ಬಾಸ್ಕೆಟಲ್ಲಿ ಸುಮಾರು ಐಟಮ್ಸ್ ಇರುತ್ತೆ ತಿನ್ನೋಕ್ಕೆ ಅಂತ. ಸೊ ಆರ್ಟಿಸ್ಟ್ಗಳಿಗೆಲ್ಲ ಹೇಳ್ಬಿಟ್ಟಿರ್ತೀನಿ ನಾನು, ಯಾರಿಗಾದರೂ ಹಸುವಾದರೆ ಸಂಕೋಚ ಇಲ್ಲದೆ ನನ್ನ ಬಾಸ್ಕೆಟಿಂದ ಹೋಗಿ ತೊಗೊಂಡು ತಿನ್ನಿ ಅಂತ. ಸೊ ಆ ಥರ ನಾನು ಫುಡ್ ಕ್ಯಾರಿ ಮಾಡಿದಾಗ ಬರೀ ನನಗೋಸ್ಕರ ಕ್ಯಾರಿ ಮಾಡೋದಿಲ್ಲ, ಎಲ್ರಿಗೋಸ್ಕರ ಕ್ಯಾರಿ ಮಾಡಿರ್ತೀನಿ. ಆ ಟೈಮಲ್ಲಿ ಯಾರ ಜೊತೆ ನನ್ನ ಜೊತೆ ಕೂತಿರ್ತಾರೋ ಅವ್ರ ಜೊತೆ ನಾನು ಶೇರ್ ಮಾಡ್ಕೊಂಡು ತಿಂತೀನಿ. This is my food basket. Hope you like the video. ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ಸಲ್ಲಿ ಹೇಳಿ. Thank you so much for watching the video. Let's meet again soon in my next video. Until then, love you. Bye.